ಹಲೋ ನಮಸ್ಕಾರ, ನಾನು ನಿಮ್ಮ Harsh_Gowda Kannadathi. Welcome back to my YouTube channel. Do like, share and subscribe. ನಾವಿವತ್ತು ಮಾಡ್ತಾ ಇರೋದು ಚಿಕನ್ ಮೋಮೋಸ್. ವೆಜಿಟೇರಿಯನ್ಸ್ ನೀವು ಚಿಕನ್ ಬದಲು ಪನ್ನೀರ್ನ ಯೂಸ್ ಮಾಡ್ಕೋಬೋದು. INGREDIENTS ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿದ್ದೀನಿ. ಮೊದಲು ನಾವು ಮೈದಾ ಹಿಟ್ಟಿಗೆ ನೀರು ಮತ್ತು Edible oil ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ಹಿಟ್ಟನ್ನ ನೆನ್ಕೊಳಕ್ಕೆ ಬಿಡೋಣ. ಸ್ಟಫಿಂಗ್ಸ್ಗೆ ಆನಿಯನ್ನ ಚಾಪ್ ಮಾಡ್ಕೊಳ್ಳೋಣ ಆ್ಯಂಡ್ ಜಿಂಜರ್ ಗಾರ್ಲಿಕ್ನ ಕೂಡ ಗ್ರೇಟ್ ಮಾಡ್ಕೊಳ್ಳೋಣ, I mean ತುರ್ಕೊಳ್ಳೋಣ. ಸೊ that ನಮಗೆ ಸ್ಟಫಿಂಗ್ಸಲ್ಲಿ ಪ್ರತಿಯೊಂದು ಬೈಟಲ್ಲೂ ನಮಗೆ ಫ್ಲೇವರ್ ಸಿಗತ್ತೆ. ಸ್ಟವ್ ಆನ್ ಮಾಡಿ ಪ್ಯಾನ್ಗೆ thirty to forty M L of edible ಆಯಿಲ್ನ ಹಾಕ್ಕೊಳ್ಳೋಣ. ಪ್ಯಾನ್ ಹೀಟ್ ಆದಮೇಲೆ ಗ್ರೇಟ್ ಮಾಡಿರೋ ಜಿಂಜರ್ ಮತ್ತು ಗಾರ್ಲಿಕ್ನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ, ಹಸಿ ವಾಸನೆ ಹೋಗೋ ತನಕ. ನೆಕ್ಸ್ಟ್ ನಾವು ಚಾಪ್ ಮಾಡಿರೋ ಆನಿಯನ್ಗಳನ್ನ ಹಾಕ್ಕೊಳ್ಳೋಣ. Onion ಗೋಲ್ಡನ್ ಬ್ರೌನಿಗೆ ಟರ್ನ್ ಆಗೋ ತನಕ ಮತ್ತೆ ಬಾಡಿಸ್ಕೊಳ್ಳೋಣ. ಇದು ಬಟಾಣಿ ಸೀಸನ್ ಆಗಿರೋದ್ರಿಂದ ನಾವು ಹಸಿ ಬಟಾಣಿನ ಯೂಸ್ ಮಾಡ್ಕೊಳ್ಳೋಣ. ನಾವು ಹಸಿ ಬಟಾಣಿ ತಗೊಂಡಿರೋದ್ರಿಂದ ಬೇಗನೆ ಬೇಯುತ್ತೆ. So that eighty to ninety percent ಬಟಾಣಿ ಕುಕ್ ಆದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀವೇನಾದ್ರು ವೆಜಿಟೇರಿಯನ್ ಆಗಿದ್ದರೆ ಚಿಕನ್ ಯೂಸ್ ಮಾಡೋ ಬದಲು ನೀವು ಪನ್ನೀರ್ ಅಥವಾ ಮಶ್ರೂಮ್ಸ್ನ ಯೂಸ್ ಮಾಡ್ಕೋಬೋದು. ನಾವಿವಾಗ ಚಿಕ್ಕದಾಗಿ ಕಟ್ ಮಾಡಿರೋ ಚಿಕನ್ನ ಪ್ಯಾನ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಈ ಸ್ಟಫಿಂಗ್ನ ಪ್ರಿಪೇರ್ ಮಾಡಬೇಕಾದ್ರೆ ನೀರನ್ನ ಆ್ಯಡ್ ಮಾಡ್ಕೋಬಾರ್ದು. ಚೆನ್ನಾಗಿ ಬಾಡಿಸ್ಕೋಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನಾವು ಒಂದು ಚಮಚ ಅಥವಾ ಒಂದು ಚಿಟಿಕೆ ಅಷ್ಟು ಅರಿಶಿನ ಆ್ಯಡ್ ಮಾಡ್ಕೋಬೇಕು. ಈ ಸ್ಟಫಿಂಗ್ಸ್ಗೆ ಅರ್ಧ ಚಮಚ ಪೆಪ್ಪರ್ ಪೌಡರ್ನ ಹಾಕೊಳ್ಳೋಣ. ಅರ್ಧ ಚಮಚ Soya sauce ಹಾಕೊಳ್ಳೋಣ ಆ್ಯಂಡ್ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳೋಣ. ಫೈನಲಿ ನಮ್ಮ ಸ್ಟಫಿಂಗ್ ರೆಡಿ ಆಯಿತು. ನಾವಿವಾಗ ಸ್ಟವ್ ಆಫ್ ಮಾಡಿ ಅದನ್ನ ಕೂಲ್ ಆಗೋದಕ್ಕೆ ಬಿಡೋಣ. ನಾವು ಮೊದಲು ಕಲಸಿಟ್ಟಿದ್ದಂಥ ಮೈದಾ ಹಿಟ್ಟನ್ನ ತಗೊಂಡು ನಮ್ಮ ಅಂಗೈ ಅಂದರೆ ನಮ್ಮ ಪಾಮ್ ಅಷ್ಟಗಲ ಹರ್ಕೊಳ್ಳೋಣ.
ನೆಕ್ಸ್ಟ್ ನಾವು ಅದಕ್ಕೆ ಎರಡು ಸ್ಪೂನ್ ಸ್ಟಫಿಂಗ್ಸ್ ಹಾಕ್ಕೊಂಡು ನಾನು ಯಾವ ರೀತಿ ಫೋಲ್ಡ್ ಮಾಡಿದ್ದೀನಿ ಆ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಸ್ಟಫಿಂಗ್ಸ್ ಏನಾದ್ರು ಬಿಸಿನೇ ಇದೆ ಅಂತ ಅಂದರೆ ತೆಗಿಯೋಕ್ಕೆ ಹೋದಾಗ ಕಿತ್ತೋಗ್ಬಿಡುತ್ತೆ. ಸೊ that ನೀವು ಕೂಲ್ ಆದಮೇಲೆ ಸ್ಟಫಿಂಗ್ಸ್ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಆ್ಯಂಡ್ ಅದ್ರ ಮೇಲೆ ಆಯಿಲ್ನ ಅಪ್ಲೈ ಮಾಡಿಕೊಂಡು ನಾವು ಸ್ಟೀಮ್ ಆಗೋದಕ್ಕೆ ಇಡೋಣ. ಸ್ಟೀಮ್ ಆಗೋದಕ್ಕೆ ಇಡುವಂತಹ ಮೋಲ್ಡಿಗೂ ಕೂಡ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಸ್ಟೀಮರ್ ಒಳಗಡೆ ಮೋಮೋಸ್ನ ಪ್ಲೇಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡೋಣ. ಫೈನಲಿ ಟ್ವೆಂಟಿ ಮಿನಿಟ್ಸ್ ಸ್ಟೀಮ್ ಆದಮೇಲೆ ನಮ್ಮ ಮೋಮೋಸ್ ರೆಡಿ ಆಯಿತು. ನಾನೇನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ ಅಂತ ಡಿಸ್ಕ್ರಿಪ್ಷನಲ್ಲಿ ಕನ್ನಡದಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ನಮ್ಮನೇಲಿರೋ ಚೋಟ ಮೋಟಗಳಿಗೆಲ್ಲ ನಾನು ಮಾಡಿರೋ ಮೋಮೋಸ್ ತುಂಬಾ ಇಷ್ಟ ಆಯಿತು. Thank you for watching my YouTube channel. Do like, share and subscribe. Bye.